ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ತರಿಸಿರೋಂಥ ಹೊಸ ಸೀರೆ ಸ್ಟಾಕ್ ಅಂತಲೇ ಹೇಳ್ಬೋದು. ತುಂಬ ಒಂದು ಒಳ್ಳೆ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಅದರಲ್ಲೂ ನಾವು ಹಬ್ಬಗಳಿಗೆ, ಪೂಜೆಗಳಿಗೆ ವೇರ್ ಮಾಡುವಂಥ ವೈಟ್ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ಈ ರೀತಿ ಒಳ್ಳೆ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ನಿಮಗೆ ರುದ್ರಾಕ್ಷಿ ಬಾರ್ಡರ್ ಬರುತ್ತೆ, ದೊಡ್ಡ ಬಾರ್ಡರಲ್ಲಿ ಈ ಒಂದು ಸೀರೆ ಅನ್ನುವಂಥದ್ದು ಬರುತ್ತೆ. ಹಾಕೊಂಡ್ಬಿಟ್ರಂತೂ ತುಂಬ ಅಂದರೆ ತುಂಬ ರಿಚಾಗಿ ಕಾಣುವಂಥ ಒಂದು ಸೀರೆ ಕಲರ್ ಕಾಂಬಿನೇಷನ್ನು ಜೊತೆಗೆ ಅಂಥ ಒಂದು ಒಳ್ಳೆಯ ಬಾರ್ಡರು ಮತ್ತು ನಿಮಗೆ ಪಲ್ಲು ಕೂಡ ಅಷ್ಟೇ ರಿಚಾಗಿ ಬರುತ್ತೆ. ರನ್ನಿಂಗಲ್ಲೇ ಬ್ಲೌಸ್ ಕೂಡ ಬರುತ್ತೆ. ಇನ್ನು ಇದರ ಬೆಲೆ ಬಂದುಬಿಟ್ಟು ನಿಮಗೆ ಸಾವಿರದ ಎಂಟುನೂರು, ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗಿರುತ್ತೆ. ಯಾರಿಗೆಲ್ಲ ಯಾವ ಸೀರೆ ಬೇಕು ಮೇಲ್ಗಡೆ ಕಾಣುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಕೊಳ್ಬೋದು. ಇನ್ನು ನೆಕ್ಸ್ಟು ತೋರಿಸ್ತಾ ಇರೋವಂಥದ್ದು ಕೂಡ ಅಷ್ಟೇ, ಈಗ ತುಂಬ ಟ್ರೆಂಡಿಂಗಲ್ಲಿ ಬಂದಿರೋವಂಥ ಒಂದು semi Mysore silk crepe sari ಆಗಿರುತ್ತೆ. ಇದು ಕೂಡ ಅಷ್ಟೇ ಒಳ್ಳೆ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಆ ಕಲರ್ಗಳು ಮಾತ್ರ ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳಾಗಿರುತ್ತೆ. ಇದ್ರದ್ದು ಕೂಡ ಅಷ್ಟೇ ಪಲ್ಲು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಜೊತೆಗೆ ಬಾರ್ಡರ್ ನೀವು ನೋಡ್ಬೋದು, ಕೆಳಗಡೆ ಬಾರ್ಡರ್ ಅನ್ನುವಂಥದ್ದು ಕೂಡ ಅಷ್ಟೇ ಚೆನ್ನಾಗಿ ಒಳ್ಳೆ ಕಲರ್ ಕಾಂಬಿನೇಷನಲ್ಲಿ ಬಂದಿದೆ. ಯಾರಿಗೆಲ್ಲ ಸೀರೆ ಇಷ್ಟ ಆಯಿತು ಸ್ಕ್ರೀನ್ಶಾಟ್ ತೊಗೊಂಡು ಮೇಲ್ಗಡೆ ಕಾಣಿಸುವಂಥ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರನ್ನು ಮಾಡ್ಕೊಳ್ಬೋದು. ಇನ್ನು ಈ ಒಂದು ಸೀರೆಯ ಬೆಲೆ ಬಂದುಬಿಟ್ಟು ನಿಮಗೆ ಸಾವಿರದ ಒಂಬೈನೂರು ಆಗಿರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ. ಒಂದು ಸೆಟ್ ಮಾತ್ರ ಇರೋದು. ಇಷ್ಟ ಆಯಿತು ಅಂದರೆ ಆರ್ಡರ್ ಮಾಡ್ಕೊಳ್ಳಿ. Thank you.